ಶ್ರೀಮತೇ ರಾಮಾನುಜಾಯ ನಮಃ. ಇವತ್ತು ದಿನಾಂಕ 22 ಜನವರಿ 2025, ಸೌಮ್ಯ ಎಂಬ ಬುಧವಾರ. ಈಗ ಮೋಕ್ಷ ಮುಕ್ತಿ ಎಂಬ ವಿಚಾರ. ಬುಧವಾರದ ಬುಧ ಜ್ಞಾನಕ್ಕೆ ಕಾರಣ. ಅರಯರ್ ಶ್ರೀರಾಮ ಜನ್ಮ ಎಂಬ ನನಗೆ ಈ ಬೆಳಿಗ್ಗೆ ಈ ರೀತಿ ಬುದ್ಧಿ ಬಂದುದರಿಂದ ಕೈಂಕರ್ಯಂ ಶ್ರೀಹರಿ ಅನುಜನ್ ಮುಂತಾದವರಿಗಾಗಿ ಮತ್ತು ಆಯಿ ನರಸಿಂಹನಿಗಾಗಿ ಮೋಕ್ಷ ಮುಕ್ತಿ ಎಂಬ ವಿಚಾರವನ್ನ ಪ್ರಬಂಧವಾಗಿ ಬರೆದಿದ್ದೇನೆ. ಅದನ್ನು ಓದುತ್ತೇನೆ. ಮೋಕ್ಷ ಮುಕ್ತಿ ವಿಚಾರ. ಬಿಡುಗಡೆಗೆ ಮೋಕ್ಷ ಮುಕ್ತಿ ಎಂದ ಹೆಸರು. ಒಬ್ಬ ಮನುಷ್ಯ ಸೆರೆಯಿಂದ ಬಿಡುಗಡೆ ಹೊಂದುತ್ತಾನೆ. ಒಬ್ಬ ಮನುಷ್ಯ ಬ್ರಹ್ಮಚರ್ಯ ನಿಯಮವನ್ನು ಪೂರೈಸಿ ಬ್ರಹ್ಮಚರ್ಯದಿಂದ ಮುಕ್ತನಾಗುತ್ತಾನೆ. ಒಬ್ಬನು ವೈದ್ಯರ ಚಿಕಿತ್ಸೆಯಿಂದ ರೋಗಮುಕ್ತನಾಗುತ್ತಾನೆ. ಒಬ್ಬ ಸಾಲ ಮಾಡಿ ಕಷ್ಟಪಟ್ಟು ಅನಂತರ ಒಬ್ಬರ ಸಹಾಯದಿಂದ ಸಾಲ ತೀರಿಸಿ ಸಾಲದಿಂದ ಮುಕ್ತನಾಗುತ್ತಾನೆ. ಒಬ್ಬ ಮನುಷ್ಯನು ವಯಸ್ಸಾಗಿ ದೇಹವನ್ನು ಧರಿಸಲಾಗದೆ ದೇಹವನ್ನು ಕಾಲಧರ್ಮದಿಂದ ತೊರೆದು ದೇಹ ಮುಕ್ತನಾಗುತ್ತಾನೆ. ಮತ್ತೊಬ್ಬ ದೇಹವಿರುವಾಗಲೇ ಜ್ಞಾನ ತಪಸ್ಸಿನಿಂದ ಸಂಸಾರದ ಜಂಜಡಗಳನ್ನು ಅಂಟಿಸಿಕೊಳ್ಳದೆ ಬದುಕಿದ್ದೂ ಮುಕ್ತ ಎನಿಸುತ್ತಾನೆ. ಇವನನ್ನು ಜೀವನ್ಮುಕ್ತ ಎಂದು, ಮುಕ್ತಕಲ್ಪ ಎಂದರೆ ದೇಹವಿದ್ದೂ ಮುಕ್ತರಿಗೆ ಸಮಾನ ಎನ್ನಲಾಗುವುದು. ದೇಹವು ಶಾಸ್ತ್ರದಲ್ಲಿ ಮೂರು ವಿಧವಾಗಿರುವುದು. ದೇಹದೊಡನೆ ಇಂದ್ರಿಯ ಶಕ್ತಿಗಳಿಂದ, ಪ್ರಾಣದ ಸಹಾಯದಿಂದ ಆಹಾರ, ವಸತಿ, ಸುಖಗಳನ್ನು, ಆಗಾಗ ಬರುವ ಕಷ್ಟಗಳನ್ನು ಅನುಭವಿಸುವುದೇ ಸಂಸಾರ ಎನಿಸುವುದು.
ದೇಹ ಬಿಟ್ಟು ಮರಣಿಸಿದ ಮೇಲೆ ಆತ್ಮವು ಇರುತ್ತದೆ ಎಂದು ಶಾಸ್ತ್ರ ಮತ್ತು ಪುನರ್ಜನ್ಮದ ಅನುಭವ ಗುರುತುಗಳಿಂದ ಒಪ್ಪಬಹುದು. ಬೈಬಲ್ ಎಂಬ ಆಂಗ್ಲ ವೇದದಲ್ಲೂ ಪುನರ್ಜನ್ಮ ವಿಚಾರವಿದ್ದು ಮನುಷ್ಯ ಜನ್ಮವೇ ಕೊನೆಯದು ಎಂದು ತಿಳಿಸಲಾಗಿದೆ. ಒಂದು ದೇಹ ಬಿಟ್ಟ ಮೇಲೆ ಮತ್ತೊಂದು ದೇಹವನ್ನು ಪಡೆಯಲು ಆತ್ಮಕ್ಕೆ ಚಲನೆ ಬೇಕು. ಚಲನೆಗೆ ಇಂದ್ರಿಯಾದಿಗಳು ಬೇಕು. ಇಂದ್ರಿಯಾದಿಗಳಿಗೆ ದೇಹ ಬೇಕು. ಆದುದರಿಂದ ಸ್ಥೂಲ ದೇಹವನ್ನು ಬಿಟ್ಟ ಮೇಲೆ ಆತ್ಮವು ಸೂಕ್ಷ್ಮ ದೇಹವಿರುವುದರಿಂದ ಮತ್ತೊಂದು ದೇಹವನ್ನು ಪಡೆಯುತ್ತದೆ ಎಂದು ಶಾಸ್ತ್ರವು ತಿಳಿಸುತ್ತದೆ. ಇದಕ್ಕೆ ಲಿಂಗ ಶರೀರ ಎಂದು ಹೆಸರು. ಈ ಲಿಂಗ ಶರೀರವೂ ಕೂಡ ಬಿಡುಗಡೆಯಾಗಬೇಕು. ಇದು ತತ್ವಜ್ಞಾನ ತಪಸ್ಸುಗಳಿಂದ ಕೆಲವರಿಗೆ ಆಗುವಾಗ ಅವರು ಒಂದು ರೀತಿಯಲ್ಲಿ ಮುಕ್ತರು. ಲಿಂಗ ಶರೀರವದ್ದು ಆತ್ಮವು ಶರೀರದಿಂದ ಸಿಡಿದು ಮೇಲೇರುವುದು ಇದೇ ಒಂದು ಮೋಕ್ಷ ಎಂದು ಜೈನ ದರ್ಶನದ ಸಿದ್ಧಾಂತ ಎನ್ನುವರು. ಲಿಂಗ ಶರೀರವಿದ್ದರೂ ಇಲ್ಲದೆಯೂ ಆತ್ಮದರ್ಶನವಾಗಿ ಕೈವಲ್ಯ ಎಂಬ ಮೋಕ್ಷ ಪಡೆದು ಈ ವಿಶ್ವದ ಉತ್ತರ ದಿಕ್ಕಿನ ಮೇಲೆ ಧ್ರುವ ನಕ್ಷತ್ರ ಮಂಡಲದ ಮೇಲೆ ಆತ್ಮ ಮಾತ್ರವಾದ ತನ್ನ ಸುಖವನ್ನು ಅನುಭವಿಸುವುದೇ ಒಂದು ಮುಕ್ತಿ, ಇದೇ ಕೈವಲ್ಯ ಎಂದು ವಿಷ್ಣು ಪುರಾಣವು ತಿಳಿಸಿದೆ. ಪ್ರಕೃತಿಯು ದೇಹರೂಪದಲ್ಲಿದ್ದು ಆತ್ಮವು ಪ್ರಕೃತಿಗಿಂತ ಬೇರೆ ಎಂದು ತಿಳಿದಾಗಲೇ ಆ ಆತ್ಮಗಳಿಗೆ ಇರುವಲ್ಲೇ ಮೋಕ್ಷ ಎಂದು ಸಾಂಖ್ಯ ದರ್ಶನದ ಸಿದ್ಧಾಂತ. ಯೋಗ ದರ್ಶನದಲ್ಲೂ ಆತ್ಮವು ತನ್ನನ್ನು ತಾನೇ ಅನುಭವಿಸುತ್ತಾ ಇರುವ ಸಮಾಧಿ ಸ್ಥಿತಿಯೇ ಮೋಕ್ಷ ಎನ್ನಲಾಗಿದೆ. ಮಾಯಾವಾದಿಗಳೆಂದು ಹೆಸರಾದ ಅದ್ವೈತ ಸಿದ್ಧಾಂತದವರು ಜೀವಾತ್ಮ ಪರಮಾತ್ಮಗಳು ಒಂದೇ ವಸ್ತು ಎಂಬ ಅದ್ವೈತ ಸಿದ್ಧಿಯಿಂದ ಆತ್ಮಗಳಿಗೆ ಇರುವಲ್ಲೇ ದೇಹವಿಯೋಗವಾದಾಗ ಇರುವಲ್ಲೇ ಮೋಕ್ಷ ಎಂಬ ಅನುಭವ ಎನ್ನುವರಂತೆ. ಈ ಅದ್ವೈತಿಗಳ ಗ್ರಂಥದಲ್ಲಿ ಸ್ಥೂಲ ದೇಹ, ಅದರೊಳಗೆ ಲಿಂಗದೇಹ, ಅದಕ್ಕೂ ಸೂಕ್ಷ್ಮವಾದುದು ಕಾರಣದೇಹ ಎಂದು ಈ ಮೂರು ದೇಹಗಳ ಬಿಡುಗಡೆಯಾವಾಗ ಆಗಿ ಕ್ರಮವಾಗಿ ಇವು ಆದಾಗ ಮೋಕ್ಷವೆಂದು ತಿಳಿಸಲಾಗಿದೆ. ವೇದಾಂತಿಗಳಲ್ಲಿ ಭಗವದ್ರಾಮಾನುಜರು ಅಂಗೀಕರಿಸಿರುವ ವೈದಿಕ ಸಿದ್ಧಾಂತದಲ್ಲೂ ಆನಂದ ಭಗವತ್ಪಾದರೆಂಬ ಅವರ ದ್ವೈತ ಸಿದ್ಧಾಂತದಲ್ಲೂ ಸೂಕ್ಷ್ಮ ದೇಹಗಳು ಪ್ರಕೃತಿ ಮಂಡಲದಲ್ಲಿ ಬಿದ್ದು ಹೋಗಿ ಆತ್ಮಗಳು ಪ್ರಕೃತಿ ಮಂಡಲವನ್ನು ಅಮಾನವ ಎಂಬ ಪರಮಾತ್ಮನ ಒಂದು ರೂಪದ ಸಹಾಯದಿಂದ ದಾಟಿ ವಿರಜ ಎಂಬ ಜ್ಯೋತಿರ್ನದಿಯ ಆಚೆ ದಡದಲ್ಲಿರುವ ನಿತ್ಯಲೋಕವಾದ ವೈಕುಂಠವನ್ನು ಸೇರಿದರೆ ಅದೇ ಮೋಕ್ಷ ಎಂದು ಮೋಕ್ಷ ಸ್ತರದ ಮೊದಲ ಸ್ತರವನ್ನು ಮತ್ತು ಅನಂತರ ಆಗುವ ಮೂರು ವಿಧ ಮೋಕ್ಷಗಳ ಸ್ತರಗಳನ್ನು ಉಪನಿಷತ್ತುಗಳ ಆಧಾರದಿಂದ ಒಪ್ಪಿರುತ್ತಾರೆ. ವೈಕುಂಠಕ್ಕೆ ಸೇರುವುದೇ ಸಾಲೋಕ್ಯ. ಅಲ್ಲಿ ದಿವ್ಯ ಗುಣಗಳು ಆತ್ಮಕ್ಕೆ ಹೊರಹೊಮ್ಮಿ ಪರಮಾತ್ಮನಿಗೆ ಹೋಲುವಂತೆ ಕೆಲವು ಅಂಶಗಳಲ್ಲಿ ಇರುವುದೇ ಸಾರೂಪ್ಯ. ವೈಕುಂಠದಲ್ಲಿ ಈ ಅಣುವಾದ ಜೀವಾತ್ಮವು ಪರಮಾತ್ಮನಾದ ನಾರಾಯಣನ ಒಂದು ದಿವ್ಯ ರೂಪದ ಬಳಿ ಸಾರುವುದು ಸಾಮೀಪ್ಯ. ಪರಮಾತ್ಮನ ಜೊತೆಯಲ್ಲೇ ಸೇರಿಕೊಂಡು ಅವನಿಗೆ ಸೇವೆ ಮಾಡುತ್ತಾ ನಿತ್ಯಾನಂದದಲ್ಲಿರುವುದೇ ಸಾಯುಜ್ಯ ಮೋಕ್ಷ ಎಂದು ಈ ಮೋಕ್ಷಗಳ ನಾಲ್ಕು ಸ್ತರಗಳು ಆಗಮಗಳಲ್ಲೂ ಇವುಗಳನ್ನು ತಿಳಿಸಲಾಗಿದೆ. ನ್ಯಾಯ, ವೈಶೇಷಿಕ ಎಂಬ ಭೌತಶಾಸ್ತ್ರಗಳ ಸಿದ್ಧಾಂತದಲ್ಲಿ ಜೀವಾತ್ಮಗಳಿಗೆ ಮೋಕ್ಷವೆಂದರೆ ಜ್ಞಾನವು ಒಂದು ಚೂರೂ ಇಲ್ಲದಂತೆ ಜೀವಾತ್ಮಕ್ಕೆ ಚೈತನ್ಯವು ನಾಶವಾಗಿ ಅದು ಒಂದು ಜಡವಾದ ಕಲ್ಲಿನಂತಾಗುವುದೇ ಮೋಕ್ಷ ಎನ್ನಲಾಗಿದೆ. ನಿರ್ಗುಣ ಸ್ಥಿತಿ ಇದು. ಚಾರ್ವಾಕ ಎಂಬ ಲೋಕಾಯತ ದರ್ಶನದಲ್ಲಿ ದೇಹದ ಒಂದು ಪರಿಣಾಮವೇ ಆತ್ಮ. ಇದು ವೀಳ್ಯದೆಲೆ, ಅದಕ್ಕೆ ಸುಣ್ಣ ಸೇರಿದರೆ ಅದನ್ನು ಬಾಯಲ್ಲಿ ಜಗಿದರೆ ಬರುವ ಬಣ್ಣದಂತೆಯೇ ಬರುವ ಕೆಂಪು ಬಣ್ಣದಂತಷ್ಟೇ ಎನ್ನಲಾಗಿದೆ. ಪ್ರತ್ಯೇಕ ಜೀವಾತ್ಮ ವಸ್ತುಗಳನ್ನು ಈ ದರ್ಶನವು ಒಪ್ಪಿಲ್ಲ. ದೇಹವು ಹೋದರೆ ಅದರೊಡನೆ ಅದರ ಪರಿಣಾಮವಾದ ಆತ್ಮವೆಂಬ ಗುಣವೂ ನಾಶವಾಗುತ್ತದೆ ಎನ್ನುವುದೇ ಲೋಕಾಯತರ ಮೋಕ್ಷವಾದ.
ಬೌದ್ಧ ದರ್ಶನದಲ್ಲಿ ಶೂನ್ಯ ಸ್ಥಿತಿಯೇ ಧ್ಯಾನದಿಂದ ಆಗುವ ಮೋಕ್ಷ ಎನ್ನಲಾಗಿದೆ. ಒಟ್ಟಿನಲ್ಲಿ ಯಾವುದೋ ಒಂದು ಬಿಡುಗಡೆಯ ಸ್ಥಿತಿಯನ್ನು ಮೋಕ್ಷ ಎನ್ನಲಾಗಿದೆ ಎಂಬುದಷ್ಟೇ ಇಲ್ಲಿ ಗಮನಿಸಬೇಕಾದುದು. ಧರ್ಮ, ಅರ್ಥ, ಕಾಮ ಎಂಬ ಪುರುಷಾರ್ಥಗಳಿಗೆ ತ್ರಿವರ್ಗ ಎಂದು ಹೆಸರು. ಪುರುಷ ಎಂದರೆ ಜೀವಾತ್ಮಗಳು, ಅರ್ಥ ಎಂದರೆ ಅವರು ಬಯಸುವ ವಿಷಯಗಳು. ಹೀಗೆ ಅಪವರ್ಗ ಎಂದರೆ ಮೋಕ್ಷವೆಂಬ ಪುರುಷಾರ್ಥ. ತ್ರಿವರ್ಗದಿಂದ ಅಪ ಎಂದರೆ ತಪ್ಪಿಸಿಕೊಳ್ಳುವುದು. ಧರ್ಮ, ಅರ್ಥ, ಕಾಮಗಳ ಜಂಜಡದಿಂದ ಬಿಡಿಸಿಕೊಳ್ಳುವುದೇ ಮೋಕ್ಷ ಎಂದು. ಈ ಬಿಡುಗಡೆಗೆ ಒಂದು ಸಾಧನ ಉಪಕರಣವು ಧರ್ಮ ಎಂದು ಆಸ್ತಿಕ ದರ್ಶನಗಳ ಸಿದ್ಧಾಂತ. ಜೈನ ಬೌದ್ಧ ದರ್ಶನಗಳಲ್ಲೂ ಅಹಿಂಸೆ ಮುಂತಾದ ಧರ್ಮಗಳಿಗೆ ಪ್ರಾಶಸ್ತ್ಯವಿದೆ. ಧರ್ಮವನ್ನು ದೇಹವಿರುವವರೆಗೂ ಯಾರೂ ಬಿಡಲಾರರು. ಧರ್ಮಾಚರಣೆ ಇಲ್ಲದೆ ಮೋಕ್ಷವು ಸಿದ್ಧಿಸುವುದಿಲ್ಲ ಎಂಬುದನ್ನು ನಾವು ಮನಗಾಣಬೇಕು. ಇಷ್ಟು ವಿಚಾರವನ್ನು ಸಂಗ್ರಹವಾಗಿ ನನಗೆ ನೆನಪಿಗೆ ಬಂದಂತೆ ಬರೆದಿರುತ್ತೇನೆ. ಅಧಿಕ ವಿಷಯಗಳನ್ನು ನೀವು ದರ್ಶನ ಗ್ರಂಥಗಳನ್ನು ಓದಿ ನೀವು ತಿಳಿದುಕೊಳ್ಳಬಹುದು. ಶ್ರೀಮತೇ ರಾಮಾನುಜಾಯ ನಮಃ.